ಹರಿ ಓಂ, ಎಲ್ರಿಗೂ ನಮಸ್ತೆ. ನೋಡಿ, ಇವತ್ತು ನಾನು ಬೆಳಿಗ್ಗೊಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ಒಂದು ಖುಷಿಯ ವಿಷಯ ಹೇಳಲಿಕ್ಕಿದೆ, ಮತ್ತೊಂದು ಸಣ್ಣ ಬೇಜಾರು ವಿಷಯನೂ ಹೇಳಲಿಕ್ಕಿದೆ. ಅದಕ್ಕೋಸ್ಕರ ನೋಡಿ, ಖುಷಿಯ ವಿಷಯ ಏನಂದರೆ ನಮ್ಮ ಟ್ಯಾರಿಸಲ್ಲೇ ನಾವು ನೆಟ್ಟು ಕಲರ್ ಕಲರ್ ಆಗಿರುವಂತಹ ಶಂಖಪುಷ್ಪಗಳನ್ನು, ಅಂದರೆ ಹೂಗಳನ್ನೆಲ್ಲ ದೇವ್ರಿಗೆ ಕೊಯ್ಲಿಕ್ಕೆ ಸಿಗ್ತದೆ. ದಿನ ಇಷ್ಟು ಹೂ ಕೊಯ್ಲಿಕ್ಕೆ ಸಿಗುತ್ತೆ ಅಂದರೆ ಖುಷಿ ಆಗ್ತದೆ. ಹಾಗೆ ಗರಿಕೆ, ತುಳಸಿ ಅಂತೆಲ್ಲ ಸಿಗುವಾಗ ಖುಷಿ ಆಗ್ತದೆ. ಅದೊಂದು ತುಂಬ ಖುಷಿಯಾದ ವಿಷಯ ನೋಡಿ. ಆಮೇಲೆ ಏನು ವಿಶೇಷ ಅಂದರೆ, ಒಂದೇ ಬಳ್ಳಿಯಲ್ಲಿ ಈ ಥರ ಮುದ್ದೆ, ಈ ಥರ ಮುದ್ದೆ ಮತ್ತು ಈ ಥರ ಬರೀ ಒಂದು ಎಸಳು, ಒಂದು ಎಸಳಲ್ಲಿ ಹೂವು ಆಗ್ತದೆ. ಇದು ಒಂದು ಎಸಳು ಆಗ್ತದೆ. ಆಮೇಲೆ ಈ ಥರ ಮುದ್ದೆ ಮುದ್ದೆನೂ ಆಗ್ತದೆ ನೋಡಿ. ಒಂದೇ ಬಳ್ಳಿಯಲ್ಲಿ ಈ ಥರ ಎರಡು ಥರ ಆಗ್ತದೆ ಹೂವು. ಅದೊಂದು ಖುಷಿ. ಅದೇ ನೋಡಿ, ಈ ಥರ ಎಷ್ಟು ಹೂ ಸಿಕ್ಕಿದೆ, ತುಂಬ ಖುಷಿ ಆಗ್ತದೆ. ಇವತ್ತು ಲೇಟು ಸ್ವಲ್ಪ ಹೇಳುವಾಗ. ಹಾಗೆ ಇದೆಲ್ಲ ಜಾಸ್ತಿ ಇದೆ ಅಲ್ಲಿ ಹೂ ಕೊಯ್ಲಿಲ್ಲ ನಾನು, ಯಾಕಂದರೆ ಇದು ಸಿಕ್ಕಿದೆ. ಆಮೇಲೆ ನಾನು ನಿನ್ನೆ ಸಂಜೆ ಬರುವಾಗ ದೇವ್ರ ಪೂಜೆಗೆ ಅಂತೇಳಿ ಸ್ವಲ್ಪ ಸೇವಂತಿಗೆ, ಮಲ್ಲಿಗೆ ಎಲ್ಲ ತಗೊಂಬಂದಿದ್ದೇನೆ. ಹಾಗೆ ಮಲ್ಲಿಗೆ, ಸೇವಂತಿಗೆ ಎಲ್ಲ ಇದೆ. ಈ ಥರ ಮಲ್ಲಿಗೆ ಕೊಟ್ಟಿದ್ದಾರೆ, ಸ್ವಲ್ಪ ಬಾಡೋಗಿದೆ, ಪರವಾಗಿಲ್ಲ, ಕೊಟ್ಟಿದ್ದಾರೆ ಅವರು, ಇರುವಂಥದ್ದು ಅಂಗಡಿಯವರು. ಇದು ಹೀಗೆ ತಗೊಂಡಿರೋದು ಸಂಜೆ ಪೂಜೆಗೆ, ಇವಾಗ ಪೂಜೆಗೆ ಬೇಕು ಅಂತ ತಗೊಂಡಿರೋದು. ನೋಡಿ, ಇಷ್ಟು ಹೂ ಇದೆ. ಇದಂತೂ ನಮ್ಮಲ್ಲಿರುವ ಗಿಡದಲ್ಲೇ, ಟ್ಯಾರಿಸಲ್ಲಿರುವಂಥ ಗಿಡದಿಂದಲೇ ಇದು ಕೊಯ್ದಿರುವಂತಹ ಹೂ. ಬಣ್ಣ ಬಣ್ಣದ ಶಂಖಪುಷ್ಪ ನೋಡ್ಲಿಕ್ಕೆ ತುಂಬ ಖುಷಿ ಆಗ್ತದೆ. ಇದಂತೂ ತುಂಬಾ ಆಗ್ತದೆ. ನೋಡಿ, ತೋರಿಸ್ತೇನೆ ಅಲ್ಲಿ ಬಳ್ಳಿಯಲ್ಲಿ. ಇದೊಂದು ಖುಷಿಯ ವಿಷಯ. ಆಮೇಲೆ ಇನ್ನೂ ಖುಷಿಯ ವಿಷಯ ಇದೆ. ಖುಷಿ ಆಗ್ತದೆ ಅಂದರೆ ಟ್ಯಾರಿಸಿಗೆ ಹೋಗ್ಬಿಟ್ಟು ನೀರು ಆಗಾಗ ಹಾಕ್ತಾ ಇರಬೇಕಾಗ್ತದೆ. ಅದೊಂದು ಮಾತ್ರ ಸ್ವಲ್ಪ ಇದು. ಅದು ಬಿಟ್ಟರೆ ಸೈಡ್ ಸೈಡ್ ಎಂಥದ್ದು. ಆಗಾಗ ನೀರು ಹಾಕಿ ಬರಬೇಕು ಅಂತ ಬಿಟ್ಟರೆ ಮತ್ತೇನಿಲ್ಲ. ನೋಡಿ, ಈಗೆಲ್ಲ ಹೂವನ್ನ ಕೊಯ್ದು ತಗೊಂಡೋದೆ. ಹಾಗೆ ಗಿಡದಲ್ಲಿ ಹೂ ಇಲ್ಲ, ಒಂದೆರಡು ಹೂವೆಲ್ಲ ಬಿಟ್ಟಿದ್ದೇನೆ ಅಷ್ಟೇ. ನೋಡಿ, ಒಂದು ಹೂವೆಲ್ಲ ಇಲ್ಲಿ, ಇಲ್ಲೊಂದು ಇದೆ ಹೂವು, ಅಲ್ಲೊಂದು ಹೂ ಇದೆ ನೋಡಿ, ಅಷ್ಟೇ. ಖುಷಿ ಅಂದರೆ ಇಗೊಳ್ಳಿ ನೋಡಿ, ಇಲ್ಲಿ ಮೆಣಸಿನ ಗಿಡದಲ್ಲಿ ಮೆಣಸು ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಕಾಣಿಸ್ತಾ ಇದೆಯಾ ಅಂತೇಳಿ. ತುಂಬ ಹೂವಾಗಿ ಬಿದ್ದು ಬಿದ್ದು ಒಂದೆರಡು ಮೆಣಸು ಆಗಕ್ಕೆ ಸ್ಟಾರ್ಟ್ ಆಗಿದೆ. ಅದೆಲ್ಲ ಖುಷಿ ವಿಷಯ. ಆದರೆ ನೋಡಿ, ಇಲಿ ಅಂದರೆ ಹೆಗ್ಗಣ ಅದರ ಗಿಡವನ್ನು ಇದು ಮಾಡ್ತಾ ಇದೆ. ಅಂದರೆ ಏನು ಹೇಳೋದು, ಎಲ್ಲ ಚಲ್ಲಪಿಲ್ಲಿ ಮಾಡ್ತಾ ಇದೆ ನೋಡಿ. ಎಲ್ಲ ಹೂ ಇದೆ, ಇದೆಲ್ಲ ಖುಷಿಯ ವಿಷಯನೇ. ಬೇಜಾರು ವಿಷಯ ಏನು ಅಂತ ಹೇಳಿದರೆ ನೋಡಿ, ಈ ಹೆಗ್ಗಣ ಬಂದು ಯಾವ ರೀತಿ ಮಾಡಿದೆ ನೋಡಿ, ಬೇಜಾರಾಗುತ್ತಿದ್ದು. ಹೆಗ್ಗಣ ಬಂದು ಯಾವ ರೀತಿ ಮಾಡಿದೆ ಅಂದರೆ, ತುಂಬ ಸೌತೆಕಾಯಲ್ಲಿ ಆಗುವ ಬಳ್ಳಿನ ಕಟ್ ಮಾಡಿ ಎಲ್ಲ ಸತ್ತೋಗಿದೆ. ಅದಕ್ಕಿಂತಲೂ ತುಂಬ ಬೇಜಾರಿನ ವಿಷಯ ಅಂದರೆ ನೋಡಿ, ಬಸಳೆ ಎಷ್ಟು ಚೆಂದ ಬಂದಿತ್ತು ಅಂದರೆ ತುಂಬ ಚೆಂದ ಬಂದಿತ್ತು ನೋಡಿ, ಬಾಡೋಗಿದೆ, ತುಂಬ ಚೆಂದ ಬಂದಿತ್ತು. ತುಂಬ ಗೆಲ್ಲು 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 ಬಂದು ನೋಡಿ ಎಷ್ಟು ಚೆನ್ನಾಗಿ ಗೆಲ್ಲು ಗೆಲ್ಲು ಬಂದು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಉದ್ದಾಗಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನಿನ್ನೆ ರಾತ್ರಿ ಹೆಗ್ಗಣ ಬಂದು ಕಟ್ ಮಾಡಿದೆ ನೋಡಿ. ಬೇಜಾರು ವಿಷಯ ಅಂದರೆ ಇದುವೇ. ಇವಾಗ ನಾನು ಹೂ ಕೊಯ್ಲಿಕ್ಕೆ ಬಂದೆ, ಅವಾಗ ನೋಡಿರೋದು ತುಂಬ ಬೇಜಾರಾಯಿತು ನೋಡಿ. ಎಲ್ಲ ಹೆಗ್ಗಣ ಅದನ್ನೆಲ್ಲ ಕಟ್ ಮಾಡಿ ಏನೆಲ್ಲ ಮಾಡಿ ಚಲಾಪಿಲ್ಲಿ ಮಾಡಿ ಹೋಗಿದೆ, ಬೇಜಾರಾಗ್ತಾ ಇದೆ. ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಖುಷಿ ಆಗ್ತದೆ ನೋಡಬೇಕಿದ್ರೆ. ಇಲ್ಲಿಯೂ ಅಷ್ಟೇ ನೀಲಿ ಶಂಖಪುಷ್ಪದ್ದು ಗಿಡ, ಇಲ್ಲಿಂದ ನೀಲಿ ಹೂವನ್ನ ಕೊಯ್ಕೊಂಡು ಹೋದೆ ನಾನು. ಬಟ್ ಇಲ್ಲಿ ಹಾಳು ಮಾಡಿ ಸೌತೆಕಾಯಿ ಗಿಡನ ಕಟ್ ಮಾಡಿ ಹಾಕಿದೆ. ಒಂದು ಸೈಡ್ ಸೌತೆಕಾಯಿ ಗಿಡ ಇದೆ, ಅದು ಮಾತ್ರ ಇದೆ. ಆದರೆ ಇದರಲ್ಲಿರುವಂತಹ ಸೌತೆಕಾಯಿನ ಚಲಾಪಿಲ್ಲಿ ಕಟ್ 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 ಮಾಡಿ ಹಾಕಿದೆ. ಒಂದು ಸಣ್ಣ ಸೌತೆಕಾಯಿ ಉಳಿದಿದೆ, ಇದು ಅದಕ್ಕೆ ಗೊತ್ತಾಗ್ಲಿಲ್ಲ ಕಾಣಬೇಕು. ಸಣ್ಣ ಸಣ್ಣ ಸೌತೆಕಾಯಿ ಮಿಡಿನೆಲ್ಲ ಚಲ್ಲಾಪಿಲ್ಲಿ ಮಾಡಿ ಕಟ್ ಕಟ್ ಮಾಡಿ ಹಾಕಿದೆ ನೋಡಿ. ಈಚೆ ಒಂದು ಸೈಡಲ್ಲಿ ಒಂದು ಒಂದು ಬಳ್ಳಿ ಮಾತ್ರ ಉಳಿದಿದೆ, ಆಚೆ ಬಳ್ಳಿನ ಎಲ್ಲ ಕಟ್ ಕಟ್ ಮಾಡಿ ಬಿಸಾಡಿದೆ ನೋಡಿ. ಕಟ್ ಮಾಡಿ ಅದೆಲ್ಲ ಸತ್ತೋಗಿದೆ, ಸೌತೆಕಾಯಿ ಬಳ್ಳಿನೇ ಫುಲ್ ಸತ್ತೋಗಿದೆ. ಇದ್ರಲ್ಲಿ ಕೂಡ ಸೌತೆಕಾಯಿ ಆಗ್ತಿತ್ತು. ಇದನ್ನೆಲ್ಲ ಕಟ್ ಕಟ್ ಮಾಡಿ ಬಿಸಾಡಿದೆ. ಬೇಜಾರಾಗ್ತದೆ ನೋಡ್ಬೇಕಿದ್ರೆ. ಅದಕ್ಕಿಂತಲೂ ಬೇಜಾರಂದ್ರೆ ನನಗೆ ಈ ಬಸಳೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಬಸಳೆ ನೋಡಿ. ಇವತ್ತಿದ್ರ ಎಲೆ ಎಲ್ಲ ತೆಗೆದು ಇದರ ತುದಿ ತೆಗೆದು ಬಸಳೆ ತುದಿ ತೆಗೆದ್ರೆ ತುಂಬ ಗೆಲ್ಲುಗಳು ಬರ್ತವಂತೆ. ಅಂದರೆ ಏನು ಹೇಳೋದಪ್ಪ ಇದಕ್ಕೆ, ನಂಗೆ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ. ಇದರ ಗೆಲ್ ಗೆಲ್ಲ ಅಂದರೆ ಈ ಥರ ಈ ಥರ ಈ ಥರ ಎಲ್ಲ ಗೆಲ್ ಗೆಲ್ಲು ಬರ್ತದೆ. ಅದರ ಎಲೆ ಎಲ್ಲ ತೆಗೆದು ಇದರ ತುದಿ ತೆಗಿಬೇಕು. ಸುಮ್ಮನೆ ಉದ್ದ ಹೋಗೋದು ಬೇಡ ಅಂತ ಇವತ್ತೆಲ್ಲ ಅಂದ್ಕೊಂಡಿದ್ದೆ. ಇವತ್ತು ಬೆಳಿಗ್ಗೆ ಏಳ್ಬೇಕಿದ್ರೆ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಈ ಥರ ಆಗಿದೆ. ಇದನ್ನ ಏನು ಮಾಡೋದು ಗೊತ್ತಿಲ್ಲ. ಇದನ್ನು ನಟ್ಟರೆ ಪುನಃ ಬರ್ತದ ಗೊತ್ತಿಲ್ಲ, ನೋಡಬೇಕು, ನಟ್ಟು ನೋಡಬೇಕು. ತುಂಬ ಬೇಜಾರಾಗ್ತಿದೆ. ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳುವ ಅಂತೇಳಿ ಶೇರ್ ಮಾಡಿರುವಂಥದ್ದು ನೋಡಿ. ತುಂಬ ಬೇಜಾರಾಗ್ತದೆ.
ಇದೆಲ್ಲ ಚೆನ್ನಾಗಿ ಬಂದಿದೆ. ಮೆಣಸಿನ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಅದ್ರ ಹತ್ರನೂ ಚಲಪಲಿ ಮಾಡಿದೆ. ಇನ್ನು ಇವತ್ತು ಬಂದು ಅದನ್ನು ಹಾಳು ಮಾಡದಿದ್ರೆ ಸಾಕು ಅಂತ ಹೇಳೋದು ಅಷ್ಟೇ ನಾನು. ಇನ್ನು ಅಲ್ಲಿ ನೋಡೋಣ ಬನ್ನಿ. ಇಲ್ಲಿ ಏನೂ ಇಲ್ಲ, ತಿನ್ನುವಂಥದ್ದೇನಿಲ್ಲ. ಅಂದರೆ ಗಿಡ ಎಲ್ಲ ಇದೆ ಅಷ್ಟೇ. ಇದೆಲ್ಲ ನೋಡಿ ಎಷ್ಟು ಬಂದಿದೆ ಗಿಡ. ಇನ್ನು ಇದನ್ನೆಲ್ಲ ಹಾಳು ಮಾಡದಿದ್ರೆ ಸಾಕು. ಯಾಕೆ ಬರ್ತದೆ ಗೊತ್ತಿಲ್ಲ. ದೊಡ್ಡ ಹೆಗ್ಗಣ, ದೊಡ್ಡ ಹೆಗ್ಗಣ ಅಂದರೆ ಹಂದಿ ಥರ ಇದೆ. ನಾವು ಮೊನ್ನೆ 4 ಗಂಟೆಗೆ ಎದ್ದು ಹೂ ಕೊಯ್ಲಿಕ್ಕೆ ಅಂತ ಮೇಲೆ ಬರಬೇಕಿದ್ರೆ, ಮೇಲೆ ಬಂದು ಕೆಳಗೆ ಹೋಗಬೇಕಿದ್ರೆ ಒಂದು ಮನುಷ್ಯರು ನಡ್ಕೊಂಡು ಹೋದಾಗೆ ಕೇಳ್ತಾ ಇತ್ತು. ಅದಕ್ಕೆ ಏನು ಅಂತ ನೋಡಬೇಕು ಅಂತ ನೋಡಿ ಗರಿ ಏನು ಅಂತ ನೋಡಬೇಕಿದ್ರೆ ಓಡಿ ಹೋಗಿ ಹೆಗ್ಗಣ, ದೊಡ್ಡ ಹೆಗ್ಗಣ ಹೋಗ್ತಾ ಇತ್ತು. ಗೊತ್ತಿಲ್ಲದಿದ್ರೆ ಹೆದರ್ಬೇಕಷ್ಟೆ. ಕೆಂಪು ನೋಡಿ ಬರ್ತಾ ಇದೆ. ಇದು ಪಿಂಕ್, ಪಿಂಕಲ್ಲೂ ನೋಡಿ ಮೊಗ್ಗು ಮೊಗ್ಗು ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ನೋಡಿ ಎಲ್ಲಿ ಚೆನ್ನಾಗಿ ಬಂದಿದೆ ಸಣ್ಣಕ್ಕೆ. ಪಿಂಕ್, ಲೈಟ್ ಬೇಬಿ ಪಿಂಕ್ ಇದೆ ಇದು. ಇದೊಂಥರ ರೌಂಡ್ ರೌಂಡ್, ಇದು ಬಂದಿಲ್ಲ, ಹೂ ಬಂದಿಲ್ಲ ಅದಕ್ಕೆ. ಕೋಳಿ ಜುಟ್ಟು. ಬಿಸಿಲು ತುಂಬ ಹೊಡಿತದೆ, ಈಗಲೇ ಬಾಡೋಗಿದೆ, ಇದಕ್ಕೆ ನೀರು ಹಾಕ್ಬೇಕಷ್ಟೇ. ತುಳಸಿ ಗಿಡನೂ ಇದೆ ನೋಡಿ ಇಲ್ಲಿ, ಅದು ಬಾಡೋಗ್ತಾ ಇದೆ ಅಲ್ಲಿ ಕೆಳಗಡೆ. ಎಲ್ಲ ಹಾಳಾಗೋಗಿದೆ, ಬೇಜಾರಾಗ್ತದೆ. ಬಸಳೆ ಮಾತ್ರ ಹಾಳಾಯ್ತಲ್ವ ಅಂತ ಹೇಳೋದೇ ತುಂಬ ಬೇಜಾರು. ಏನು ಮಾಡೋದಲ್ವಾ, ನೋಡಬೇಕು, ನಟ್ಟು ನೋಡ್ತೇನೆ, ನಟ್ಟು ಬಂದರೆ ಪುನಃ ವೀಡಿಯೋ ಮಾಡ್ತೇನೆ. ನೋಡಿ ಬಿದ್ದೋಯ್ತು. ಎಷ್ಟು ಚೆನ್ನಾಗಿ ಬಂದಿರುವಂತಹ ಬಸಳೆನ ಹೆಗ್ಗಣ ಕಟ್ ಮಾಡಿತ್ತಂದರೆ ಎಷ್ಟು ಬೇಜಾರಾಗ್ತದೆ ಅಲ್ವಾ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ. ನೋಡಿ, ಇನ್ನು ಎಲ್ಲದನ್ನು ಈ ಥರ ಮಾಡದಿದ್ದರೆ ಸಾಕು. ಅಂದರೆ ನಾನು ಉಳಿದಿರುವ ತರಕಾರಿಗಳನ್ನೆಲ್ಲ, ಅಂದರೆ ಈ ಥರ ಫ್ಲವರ್ ತರಕಾರಿಯನ್ನೆಲ್ಲ ತಂದು ಹಾಕ್ತೇನೆ. ಅದಕ್ಕೆ ಆ ಥರ ಮಾಡ್ತಾ ಗೊತ್ತಿಲ್ಲ. ಇಲ್ಲೂ ಒಂದು ತುಳಸಿ ಗಿಡ ನೆಟ್ಟಿದೆ ನೋಡಿ.
ಪುದೀನ ಅಲ್ಲಿ ಸುಮ್ಮನೆ ಊರಿ ಬಿಡೋದು, ಅದು ಬರ್ತಾ ಇರ್ತದೆ ನೋಡಿ. ಪುದೀನ ಕಡ್ಡಿಗಳನ್ನ ಊರಿ ಬಿಡೋದು ಅಷ್ಟೇ. ಸರಿ, ಎಲ್ಲರ ಜೊತೆ ಒಂದು ಚೆನ್ನಾಗಿ ಬಂದಿರುವಂತಹ ಬಸಳೆ ಹಾಳಾಗಿದೆ. ಆಮೇಲೆ ತುಂಬ ಹೂವಾಗಿ ನಮ್ಮ ಬಳ್ಳಿಯಲ್ಲಿ ಎಲ್ಲ ಖುಷಿಯಾಗಿದೆ ನಮಗೆ ಅಂತೇಳಿ ಹಂಚ್ಕೊಂಡಿರೋದಷ್ಟೇ. ನೋಡಿ, ಮೊನ್ನೆ ಮಳೆ, ಗಾಳಿ ಮಳೆಗೆ ಎಲ್ಲ ಚಟ್ಟಿ ಕೆಳಗೆ ಬಿತ್ತು. ಎಲ್ಲ ಒಂದೊಂದು ಚಟ್ಟಿ ಎಲ್ಲ ಈ ಕಡೆ ಬಿತ್ತು. ಆಮೇಲೆ ಸ್ವಲ್ಪ ಚಟ್ಟಿನ ನಾನೇ ತೆಗೆದಿಟ್ಬಿಟ್ಟೆ. ಮತ್ತೊಂದು ಚಟ್ಟಿ ಆ ಕಡೆ ಬಿತ್ತು ನೋಡಿ, ಒಡೆದೋಗಿದೆ. ಸಾಂಬ್ರಾಣಿ ಗಿಡದ ಚಟ್ಟಿ. ಮೇಲಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರೋದು, ಬಟ್ ಅದು ಸರಿಯಾಗಿ ಬರುತ್ತಾ ಗೊತ್ತಿಲ್ಲ, ಅದನ್ನ ತೆಗಿಲಿಕ್ಕೂ ಆಗ್ತಾ ಇಲ್ಲ. ಹೇಗಿದೆ, ಹೇಗಾಗಿದೆ. ಗಾಳಿ ಮಳೆಗೆ ಚಟ್ಟಿ ಹೋಗಿರುವಂಥದ್ದು, ಇಲ್ಲೆಲ್ಲ ಇಟ್ಟಿರುವಂತಹ ಚಟ್ಟಿ ಕೆಳಗೆ ಬಿದ್ದಿರುವಂಥದ್ದು. ಎಲ್ಲ ಚಟ್ಟಿನೂ ಬಿದ್ದಿದೆ, ಎಲ್ಲ ಚಟ್ಟಿ ಬಿದ್ದು ಒಡೆದೋಗಿರೋದು ನೋಡಿ. ಎಲ್ಲ ಕೆಳಗೆ ಬಿದ್ದು ಚಟ್ಟಿ ಒಡೆದೋಗಿರೋದು. ಒಂದೆರಡು ಬೀಳ್ಬೇಕಿದ್ರೆ ಮತ್ತೆ ಬಂದು ನಾನೇ ತೆಗೆದಿಟ್ಬಿಟ್ಟೆ. ಇದು ಎಲ್ಲ ಒಡೆದೋಗಿರೋದು ನೋಡಿ. ನಮ್ಮ ಸಣ್ಣ ಗಾರ್ಡನಿಂಗ್ ಥರ ಎಲ್ಲ ಆಗಿದೆ. ಒಮ್ಮೊಮ್ಮೆ ಏನೆಲ್ಲ ಆಗುತ್ತೆ, ಆದರೆ ಗಾಳಿ ಮಳೆನ ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ಇಲಿ ಹೆಗ್ಗಣ ಎಲ್ಲ ಬಂದು ಹಾಳು ಮಾಡಿತ್ತು. ಇಲಿ ಹೆಗ್ಗಣ ಎಲ್ಲ ಬಂದು ಹಾಳು ಮಾಡಿತ್ತು ಅಂದರೆ ಬೇಜಾರಾಗುತ್ತೆ ಅಷ್ಟೇ, ಅಷ್ಟೇ ಬೇಜಾರು. ಹಾಗೆ ನಿಮ್ಮಲ್ಲಿ ಹಂಚಿಕೊಂಡಿರುವಂಥದ್ದು ಅಂತೂ ಹೂವನ್ನ ನೋಡುವಾಗ ಖುಷಿಯಾಗುತ್ತೆ. ಹೂವೇ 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 ಹೂವೇ, ನಿನ್ನಿನಗುವಿಗೆ ಕಾರಣವೇನೇ, ಸೂರ್ಯನ ನಿಯಮನೇ, ಹೋ ಚಂದ್ರನ ನೆನಪೇನೇ. ನಿಜವಾಗ್ಲೂ ಖುಷಿ ಆಗ್ತದೆ ಹೂಗಳನ್ನ ನೋಡಬೇಕಿದ್ರೆ ಅಲ್ಲ, ನಿಜವಾಗ್ಲೂ ನಗ್ತಾ ಇವೆ ಹೂಗಳೆಲ್ಲ. ಸರಿ, ಬೇಗ ಬೇಗ ಇನ್ನೂ ಪೂಜೆ ಎಲ್ಲ ಮಾಡ್ತೀನಿ. ಇವತ್ತು ಲೇಟ್ ಆಯಿತು, ಆದರೆ ನನಗೆ ಆ ಬಸಳೆ ಗಿಡನ ನೋಡಿ ನನಗೆ ಒಂದು ವೀಡಿಯೋ ಮಾಡೋಣ, ಶೇರ್ ಮಾಡೋಣ, ಬಂದರೆ ಬರುತ್ತೆ, ಬಾರದಿದ್ದರೆ ಏನು ಮಾಡೋದು, ಬೇಜಾರು, ಅಲ್ಲಿಗೆ ಅದರ ಕತೆ ಮುಗೀತು ಅಂತ ಸುಮ್ಮನೆ ಇರೋದು, ಬೇರೆ ಯಾವ್ದಾದ್ರು ಗಿಡ ತಂದು ನೆಡೋದು ಅಂತ ಅಂದ್ಕೊಂಡಿದ್ದೇನೆ. ಸರಿ, ಇವತ್ತಿನ ಈ ಸಣ್ಣ ವ್ಲಾಗ್ನ ನಿಲ್ಲಿಸ್ತಾ ಇದ್ದೇನೆ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗೋಣ. Okay, thank you. Ram Ram.
ಸೂರ್ಯದೇವರು ಕಿಟಕಿಯಲ್ಲಿ ಬಂದು ಎಣಕೈ ನೋಡ್ತಾ ಇದ್ದಾರೆ. ಒಬ್ಬೋ ಮುಖ ಹೋಯ್ತು. Thank you, Ram Ram. ಯಾರ್ಯಾರಿದ್ದೀರಾ like ಮಾಡಿ ಅಂತ ಹೇಳಿದ್ದೆ, ಯಾರಿದ್ದೀರಾ ಗೊತ್ತಿಲ್ಲ. ಓಕೆ, ಹಕ್ಕಿ ಎಲ್ಲ ಬಂದು ಕೂತ್ಕೊಳ್ತಾ ಇರ್ತದೆ. ನಾವು ಮೊಬೈಲ್ ತೆಗೆದು ಫೋಟೋ ತೆಗಿಬೇಕು, ಕ್ಲಿಕ್ ಮಾಡಬೇಕು ಅನ್ನೋಷ್ಟರಲ್ಲಿ ಓಡಿ ಹೋಗಿರ್ತದೆ. ಆಮೇಲೆ ಅಳಿಲು ಎಲ್ಲ ತುಂಬಾ ಬಂದು ಇಲ್ಲಿ ನಿಂತು ನಿಂತು ನೋಡ್ತಾ ಇರ್ತದೆ ನೋಡಿ. Okay, thank you, Ram Ram. ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, Ram Ram.